ಬೆಳಗ್ಗೆ ಮಾಡಿದ್ರಲ್ಲ ಸರ್, ಹೇಳಿದ್ರು RIDT sir, ಇವ್ರನ್ನು ಕರ್ಪುರಿ ಅಂತ ಎಲ್ಲ ಕರೀರಿ, ಇವ್ನು ಅನ್ನಲ್ಲ,
ಹೌದಾ? ಹೇಳಿ, ತಾವು ಹೇಳಿ, ಕರಿತೀನಿ.
ಕರ್ಸಿ ಅವ್ರು ಇವರು ಇರ್ಲಿಲ್ಲ ಸರ್.
ಯಾರು ಫಸ್ಟ್ ಮೀಟಿಂಗ್
ಈಗ ಅದೇ ಟೌನಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಸರ್, ಈ ಡೆಂಗ್ಯೂದು, ಬೇರೆ ಇನ್ನೇನು ಇಶ್ಯೂ ಅಲ್ಲ.
ಏನು
ನಮ್ಮ ಟೋಟಲ್ ಎಷ್ಟು ಕೇಸಸ್ ಇದೆ ಈಗ?
ನಾನೇನಿದು ಉತ್ಪ್ರೇಕ್ಷೆಗೆ ನಾನೇನು ಇವತ್ತೇನು ನಾನು ಇದು ಮಾಡಿಲ್ಲ ಸರ್.
ಈಗ ಎಷ್ಟು ಕೇಸಸ್ ಇದೆ ಒಟ್ಟು?
ನಮ್ಮ ಟೌನ್ ಒಂದೇ
CH ಅವರು ನಿನ್ನೆ ಹೇಳ್ತಿದ್ರು ಟೌನಲ್ಲಿ ಏನೋ ಕ್ಲೆನ್ಲಿನೆಸ್ ಇಲ್ಲ, ಮತ್ತೆ ಗ್ರಾಮ ಪಂಚಾಯತ್ ಅಲ್ಲೂ ಅಷ್ಟೇ
ಸರ್. ಒಂದೇ ಕೇಸ್ ಅದೇ ಯಾವುದೋ ಗುಡ್ಡನಹಳ್ಳಿಯಲ್ಲಿ ಅವರು
ಡೆತ್ ಆಗಿರೋದು ಅಲ್ಲ
ಹಾಂ, ಗುಡ್ಡಹಳ್ಳಿ ಅಲ್ಲೇ
ಡೆತ್ತಲ್ಲ
ನೀನು ಆರೇ ಬಾರಪ್ಪ, MP ಸಾಹೇಬ್ರು
ಪಾಸಿಟಿವ್.
ಹಳ್ಳಿ ಮೈಸೂರು ಹತ್ರ.
ಬಂದಿದ್ದಾರೆ.
ಆಮೇಲೆ ಸರ್ ನಿಮ್ದು ಅಷ್ಟೇ, ಈಗ DC madam ಅವರು ಈಗೆಲ್ಲ ವಿಸಿಟ್ ಅಲ್ಲಿ ಇದ್ರು, ಎಲ್ಲ ಗ್ರಾಮ ಪಂಚಾಯತ್ ಚರಂಡಿ ಎಲ್ಲ ಅಷ್ಟೊಂದು ತುಂಬಿಕೊಂಡಿದೆಯಂತಲ್ಲ.
ಹಾಂ, ಅದೇ ಕ್ಲೀನು ಮೊನ್ನೆ ಒಂದ್ಸಲ ಈಗ ನಾವು ಮೇಯಿಂದ ಇನ್ಸ್ಟ್ರಕ್ಷನ್ ಕೊಟ್ಟೆಲ್ಲ ಮಾಡಿಸ್ತಾ ಇದ್ದೀವಿ ಮೇಡಮ್. ಆಲ್ರೆಡಿ ಒಂದು ಸಲ ಎರಡು ಸಲ ಎಲ್ಲ ಆಗಿದೆ ಕ್ಲೀನಿಂಗ್. ವಾಪಸ್ ಇವಾಗ ಇವತ್ತು ಬೆಳಿಗ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಮತ್ತೆ ಈಗ CEO madam ಎಲ್ಲ ಬರ್ತಾಯಿದ್ರೆ ನಾನು ಹೋಗ್ಲಿಕ್ಕೆ
ಇಲ್ಲ, ಎಲ್ಲ ಚರಂಡಿಗಳು ತುಂಬಾ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಮೇಜರ್ ಸಮಸ್ಯೆ ಇದೆ ಹಳ್ಳಿ ಮೈಸೂರು ಹೋಬಳಿಲಿ, ಮತ್ತೆ ಇನ್ನೆಲ್ಲಿ
ಹೌದು, ಹಳ್ಳಿ ಮೈಸೂರು, ದೊಡ್ಡಹಳ್ಳಿ ಈ ಕಡೆ ಪಂಚಾಯತ್
ದೊಡ್ಡಹಳ್ಳಿ ಒಂದಾಗಿದೆ ಸರ್ ನಿನ್ನೆ.
ಅದು ನಿನ್ನೆ ರಾತ್ರಿ ಮತ್ತೆ ಡೆತ್ ಆಗಿದೆ.
ಕ್ಯಾತ್ನಹಳ್ಳಿ
ಹಾ
ಹಳ್ಳಿ ಮೈಸೂರದು ದೊಡ್ಡಹಳ್ಳಿ ಒಂದು, ಗುಡ್ಡೇನಹಳ್ಳಿ ಒಂದು, ಮೂರು ಹಳ್ಳಿ.
ಹಾ ಹಾ
ಪ್ರತಿ ತಿಂಗಳಿಗೆ ಒಂದ್ಸಲ ಅದು ಕ್ಲೀನ್ ಮಾಡ್ತಾ ಇದ್ದೇವೆ.
ಇಲ್ಲ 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 ಇಲ್ಲ, ನಾನು ಎಕ್ಸ್ಪ್ಲೇಷನ್ ತಗೊಳ್ಳಲ್ಲ.
ಈಗ ಸರ್ ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್.
MP ಬರ್ತೇನೆ, ತಹಶೀಲ್ದಾರ್ ಒಬ್ಬರೇ ಮಾಡ್ತಾರೆ ಎಲ್ಲ ಕೆಲಸ.
ತಾವು ಲೆಟರ್ ಹಾಕಿದ್ರಿ ಸರ್, ನೋಡಿದೆ ಸರ್. ಕೇಂದ್ರ ಪುರಸ್ಕೃತ ಅಂದರೆ ನಾನು ತಮಗೆ ಕಾಲ್ ಮಾಡಿದೆ ಸರ್.
ಈಗ ನೀವು ಒಬ್ಬರೇ ಮಾಡ್ತೀರಾ ಸರ್ ಎಲ್ಲ?
ಹೇಳ್ತೀನಿ ಸರ್, ಹೇಳ್ತೀನಿ, ಒಂದು ನಿಮಿಷ ಸರ್. ಅದಕ್ಕೆ ಏನು ಹೇಳಿದೆ, ಕೇಂದ್ರ ಪುರಸ್ಕೃತರು 12 ಗಂಟೆಗೆ ಇಲ್ಲಿ ಹೇಳಿದ್ರಿ, 2 ಗಂಟೆಗೆ ಅಲ್ಲಿ ಹೇಳಿದ್ರಿ, ನಾವು ಜಾಯ್ನ್ ಆಗೋದಂತ ಕೇಳಿದೆ.
ಈಗ ಜಾಯಿನ್ ಆಗಿದ್ದು ನೀವು ಹೇಳೋದು ನಾನು ಒಪ್ಕೊಂಡೆ ಆಯ್ತು, ನಮ್ಗೆ ಆ ಕ್ಲಾರಿಫಿಕೇಶನ್ ಬೇಡ.
RI ತಾವು ಹೇಳಿಲ್ಲ ಸರ್. ಈಗ phone ಮಾಡಿದ್ದೀನಿ, ಈಗ ಕರಿತೀನಿ
RIDTs ಈಗ ಅವರೆಲ್ಲ ಬರಬೇಕು. ನಾನು ಕಾಯಿಲ್ಲ ಅವ್ರಿಗೆ. ನಾನೇ ಪಾಪ ನಿಮ್ಮನ್ನ 1 ಅವರಿಂದ ಕಾಯಿಸಿದ್ದೀನಿ ನಾನು, ನನ್ನ ತಪ್ಪೆ, ನಾನು ಕಾಯಿಸಿದ್ದೀನಿ ನಿಮ್ಮನ್ನ 1 ಅವರ್.
ಸರ್. ನನಗೆ ಸರ್ ಈಗ
ಇಲ್ಲ ಇಲ್ಲ, DTs RIನೆಲ್ಲ ನಾನು ಕರ್ಸಿದ್ದ, ನಾನು ನಿಮ್ಗೆ ಹೇಳಿದ್ದೀನಿ. ಆಮೇಲೆ ಅದು ಈಗ ನಾನು ಹೇಳಂಥದ್ದಲ್ಲ ಅದು. ಈಗ ಅವ್ರು ಬರ್ತಾವ್ರೆ ಅಂತಾರೆ ತಾಲೂಕಲ್ಲಿ ನೀವು ಒಬ್ರೇನಾ? ಈಗ RRT ಯಾರು ಇಲ್ಲಿ?
ಸರಿ ಸರ್.
ಶಿಸ್ತದಾರ ಯಾರು? ಯಾರು ಇದರ ಇಲ್ಲಿ?
ಇಲ್ಲ, ಅವನಿಗೆ ಡೆಂಗ್ಯೂ ಸರ್, ಡೆಂಗ್ಯೂ ಆಗಿದೆ
ಒಬ್ರು ಡೆಂಗ್ಯೂ, ಒಬ್ರು ವಿಜಿಲೆನ್ಸು, ಒಬ್ರಿಗೆ ಅದು.
ಅಲ್ಲ, ಡೆಂಗ್ಯೂ
ಬೇರೆಯವ್ರು ಬಂದ್ರೆ ಇಷ್ಟು ದಿವಸ ನಡೆದಿದ್ದು ನೋಡಿ ಸರ್, ಇಷ್ಟು ದಿವಸ ಏನ್ ನಡೀತು ಏನೋ ನನಗೆ ಗೊತ್ತಿಲ್ಲ.
ಅಣ್ಣ. ನಾನು ಒಂದು ಸಬ್ಮಿಷನ್ ಅಣ್ಣ, ನಾ ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ
ಇನ್ ಮುಂದೆ ನಾನು ಏನು ಇದೆಲ್ಲ ನಡೆಯಕ್ಕೆ ನಾನು ಬಿಡಲ್ಲ. ನಾನು ಎಲ್ಲರಿಗೂ ಎಚ್ಚರಿಕೆ. ಇವರೆಲ್ಲ ಗೌರವದಿಂದ ಕಾಯ್ತಾ ಇಲ್ವಾ ಇಲ್ಲಿ ಬಂದು?
ಸರ್. ಒಂದು ನಿಮಿಷ ಅಣ್ಣ, ನಾನು ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ.
ನೀವು ಅಥವಾ ನಿಮ್ ಹಿಡಿತದಲ್ಲಿ ಇಲ್ವಾ ತಾಲೂಕ್ ಆಫೀಸ್ ಹೇಳ್ಬಿಡಿ.
ಯಾವುದೇ ಭೇದ ಭಾವ ಇಲ್ಲ ಅಣ್ಣ. ನನ್ನ ಹಿಡಿತದಲ್ಲಿದೆ. 2 ವರ್ಷ ನಾನು ಕೆಲಸ ಮಾಡಿದ್ದೀನಿ ಇಲ್ಲಿ, 2 ವರ್ಷ ಕೆಲಸ ಮಾಡಿದ್ದೀನಿ.
ಮತ್ತೆ RIDT ಅವ್ರಿಗೆ ಬರ್ಬೇಕು, ಮತ್ತೆ RIDT ಅವ್ರು ಬರ್ಬೇಕು ಸರ್.
ತಪ್ಪು ತಿಳ್ಕೊಳ್ಬೇಡಿ ದಯವಿಟ್ಟು, ಆಯಿತಾ?
ಇಲ್ಲ ಇಲ್ಲ, ತಪ್ಪು ನೋಡಿ ಸರ್, ನಾನು ತಪ್ಪು ತಿಳ್ಕೊಳ್ಳೋದಾಗಿದ್ರೆ ನಾನು ಯಾವತ್ತೂ ಏನಾದ್ರು ಮಾಡ್ಬೋದು, ನಾನು ತಪ್ಪು ತಿಳ್ಕೊಳ್ಳಲ್ಲ ಆಯ್ತಾ?
ಕರೆಸ್ತೀನಿ ಬಿಡಿ ಸರ್, ಕರೆಸ್ತೀನಿ ಬಿಡಿ. ಈಗ ಇಲ್ಲ ಅಣ್ಣ, ಯಾಕೆ ಗೊತ್ತಾ,
ಸುಮ್ಮನೆ ಇದೆಲ್ಲ ಸಭೆಗೆ ಒಂದು ಗೌರವವಾಗಿ ಸಭೆ ನಡಿಬೇಕು ಸರ್.
ಇಲ್ಲಿ ನನಗೇನಾಯ್ತಣ್ಣ, ಕೇಂದ್ರ ಪುರಸ್ಕೃತ ತಾವಂದ್ರಿ
ಈಗ ಇದ್ರಲ್ಲೆಲ್ಲ ನಿಮ್ಮ ರೆವೆನ್ಯೂ ಅಲ್ಲ, RDPR ಅವರೆಲ್ಲ, ಇವರು RDPR, ಇವ್ರು ಸೆಪರೇಟ್ ವಿಂಗು ಬಿಡಿ, ಇವರೆಲ್ಲ ಸೆಪರೇಟ್ ಸೆಪರೇಟ್ ವಿಂಗ್ ಸ್ಟ್ರೀಮೇ ಬೇರೆ. ಈಗ ನೀವು ಈಗ ರೆವೆನ್ಯೂದಲ್ಲಿ ಒಬ್ಬರೇ ಕೂತಿರೋದಂಗಾದ್ರೆ ಇನ್ಯಾರಿದ್ದಾರೆ ರೆವೆನ್ಯೂದವರು?
ಅಲ್ಲ, ರೆವಿನ್ಯೂ ಫುಡ್ ಇದ್ದಾನಣ್ಣ,
ಅವ್ರ ಫುಡ್ ಅವ್ರು ಇರ್ಲೇಬೇಕು, ಅವ್ರ ಜವಾಬ್ದಾರಿ.
ಫುಡ್ ಇದ್ದಾನೆ.
ರೆವೆನ್ಯೂದಲ್ಲಿ ನೀವು ಒಬ್ಬರೇ ಇಡೀ ಎಷ್ಟು ತಾಲೂಕು 4 ಹೋಬಳಿಗೂ ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ?
ಮೂರು ಹೋಬಳಿ ಅಣ್ಣ, ಮೂರು ಹೋಬಳಿ
ಆ 3 ಹೋಬಳಿದು ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ ಸರ್?
ಅಲ್ಲ. ತಾವು ಮಾಹಿತಿ ಕೇಳಿದ್ರೆ ಹೇಳ್ತೀರಣ್ಣ, ಆದರೆ ತಮ್ಮ ಮೇಲೇನು ಅಗೌರವ ಇಲ್ಲ.
ಮತ್ತೆ ಇಲ್ಲ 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 ಇಲ್ಲ, ಅಲ್ಲಲ್ಲ, ಇದು ಅಪೌರ ತೋರಿಸ್ದಂಗೆ ಇದು ನಿಮ್ಮ ಹಿಡಿತದಲ್ಲಿ ಆಫೀಸ್ ಇಲ್ಲ ಅಂದಂಗೆ ಆಯ್ತು ಇದು.
ತಾವು ಅಲ್ಲಲ್ಲ, ಛೇ ಛೇ, ಇಲ್ಲ ಇಲ್ಲ ಇಲ್ಲ, ತಾವು ಸರ್ ಇಲ್ಲ ಸರ್, ಅದು ಹೇಳ್ಬಾರ್ದು, ತಾವು ಹೇಳ್ಬಾರ್ದು ಅದನ್ನ.
ಮತ್ತೆ
ಯಾಕಂದ್ರೆ ನಾವು 2 ವರ್ಷನ ಮಾಡಿದ್ದೀನಿ, ಎಲ್ಲ ಹಿಡ್ತದಲ್ಲೇ ಮಾಡಿದ್ದೀನಿ.
ನೋ,
ನನಗೆ ಬಿಡಿ ಆಯ್ತು, ಈಗ ತಪ್ಪಾಗಿದೆ ಬಿಡಿ ಅಣ್ಣ, ಕರೆಸ್ತೀನಿ ಬಿಡಿ.
ಈಗ ಈ ಸ್ಕೀಮಲ್ಲಿ ಇರೋರು ಒಬ್ರು ರೆವೆನ್ಯೂದವ್ರು ಅಲ್ಲ, ಈ ಎಲ್ಲ ತಪ್ಪಾಗಿ ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ ಅಂತಲ್ಲ ಸರ್. ಏಜಲ್ಲಿ ನಾನು ನಿಮ್ಗಿಂತ ಚಿಕ್ಕವರಿದ್ದೀರಿ, ನಾನು ಹಂಗೆ ಕೇಳ್ತಾ ಇಲ್ಲ.
ಯಾಕಂತಣ್ಣ?
ಇಲ್ಲ ನಾನು MP ಅಂದ್ಬಿಟ್ಟು ನಾನೇ ನಿಮ್ಗೆ ಕಮಾಂಡಿಂಗ್ ಮಾಡ್ತಾ ಇಲ್ಲ.
ನಾನು ಆ ಥರ ಹೇಳಿಲ್ಲ ಅಣ್ಣ, ನಾನು ಆ ಥರ ಹೇಳಿಲ್ಲ.
ಈಗ ಬರ್ತಾರೆ ಅಂತ ಹೇಳಿದ್ರೆ DTRIC ಇಂದ ನಾನು ಏನ್ ಮಾತಾಡ್ಲಿ?
ಕೇಂದ್ರ ಪುರಸ್ಕೃತ ಅಂದ್ರಣ ಅದಕ್ಕೆ ಮಾತ್ರ ಕರೆದೆ ಅಣ್ಣ,
It's a basic thing ಅಲ್ವಾ ಸರ್ ಇದು?
ಅದು ದೊಡ್ಡಹಳ್ಳಿ
ಅದಕ್ಕೆ ಮಾತ್ರ ಕರೆದೆ ನಾನು.
ಈಗ DTRIC ಅಂದ್ರೆ it's a basic.
ಮತ್ತು ಕ್ಯಾತ್ನಹಳ್ಳಿಯಲ್ಲಿ ನಾನು
ಏನ್ ಮಾತಾಡ್ಲಿ,
ಇಲ್ಲ, ಬರ್ತಾ ಇದ್ದಾರೆ ಅಣ್ಣ.
ಮೀಟಿಂಗಲ್ಲಿದ್ದೇನೆ ಈಗ, MP ಅವರ ಮೀಟಿಂಗಲ್ಲಿ
ಏನ್ ಮಾತಾಡ್ಲಿ ನಾನು?
ಅಲ್ಲ, ಬರ್ತಾ ಇದ್ದಾರೆ.
ತಾಲೂಕು ಆಫೀಸಲ್ಲಿ.
ಇನ್ನು ರೆವಿನ್ಯೂ ಇದ್ದಾನೆ ಅಂತ ನಾನು ಕೇಳಿಲ್ಲ, ನಾನು ಬ್ರೀಫ್ ಮಾಡ್ತೀನಿ.
ತಾಲೂಕು ಆಫೀಸಲ್ಲಿ ಇದ್ದೇನೆ ಈಗ.
ಈಗ ಡೆಂಗ್ಯೂ ತೊಂದರೆ ಆಗಿ ಡೆಂಗ್ಯೂ ಸಲ ನಾನು ಮನೇಲೇ ಫೋನ್ ಮಾಡಿ ಕರ್ಸ್ಕೋದಿತ್ತು ಇವ್ರನ್ನೆಲ್ಲ.
ಹೊಳ್ಳರ್ತಿಪುರದಲ್ಲಿ ಇದ್ದೇನೆ ತಾಲೂಕು ಆಫೀಸಲ್ಲಿ.
ಈಗ ನಿಮ್ ಸ್ಟ್ರೀಮ್ ಅವ್ರು ಇವ್ರು ಯಾರು ನಿಮ್ ಸ್ಟ್ರೀಮ್ ಅವ್ರು ಇಲ್ಲ ಇಲ್ಲಿ. ಈ ಎಲ್ಲರೂ ಸಪ್ರೇಟ್ ಸಪ್ರೇಟ್ ವಿಂಗು.
ಹಾಂ,
UP RPR ಅಲ್ಲ, ನಿಮ್ದು ಯಾರು ವಾಟರ್ ನೀವು ಅವರು ಫಾರೆಸ್ಟ್ ಅಲ್ಲ, ಅಗ್ರಿಕಲ್ಚರ್ PDPO ರೆವಿನ್ಯೂದವ್ರು ಯಾರಿದ್ರೆ ಇಲ್ಲಿ?
ಆಯಿತು. ನೀವು 2 ಗಂಟೆ ಬರ್ಬೋದಲ್ಲ? 2 ಗಂಟೆಗೆ.
ನೀವೊಬ್ರೆ. ಮುನ್ಸಿಪಾಲಿಟಿಗೆ ಹೋಗುವೆ, ಇವ್ರು ತಾಲೂಕ್ ಪಂಚಾಯತಿಗೆ ಹೋಗುವೆ ನಾನು.
ಹ್ಞೂ ಸರಿ, ಎರಡು ತಾಲೂಕು ಆಯಿತು.